ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು ಗೀತಾ ಜಿತೇಂದ್ರ ಚೌಗುಲೆ, ಮುತಗಾ, ಬೆಳಗಾವಿ. ಇಂದು ನಾನು ಪ್ರಸ್ತುತ ಕಾಲಕ್ಕೆ ಜೈನಧರ್ಮದ ಮಹತ್ವ ಇದರ ಬಗ್ಗೆ ಭಾಷಣ ಮಾಡುತ್ತಿದ್ದೇನೆ. ಜೈನ ಧರ್ಮವು ಅನಾದಿ ಕಾಲದಿಂದಲೂ ಇದೆ ಮತ್ತು ವಿಶಿಷ್ಟ, ವಿಶೇಷ ಹಾಗೂ ಪುರಾತನ ಧರ್ಮವಾಗಿದೆ ಮತ್ತು ವೈಜ್ಞಾನಿಕ ಹಾಗೂ ಶ್ರೇಷ್ಠ ಧರ್ಮವಾಗಿದೆ. ಜೈನ ಧರ್ಮವು ಕ್ಷಮೆ, ಅಹಿಂಸೆ, ಅಪರಿಗ್ರಹ, ಉಪಕಾರ, ಇಂದ್ರಿಯ ನಿಗ್ರಹ, ಅಹಿಂಸೆ ಮತ್ತು ಕ್ಷಮೆ ಇನ್ನೂ ಹತ್ತು ಹಲವಾರು ಮೂಲಭೂತ ತತ್ವಗಳನ್ನು ಹೊಂದಿದೆ. ಜೈನ ಧರ್ಮದಲ್ಲಿ ಸಂಸ್ಕಾರಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಸಂಸ್ಕಾರ ಇದು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡಿಮೆಯಾಗಿದೆ ಅಂತಲೇ ಹೇಳಬಹುದು. ಸಂಸ್ಕಾರ ಚಿಕ್ಕ ಚಿಕ್ಕ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಸಂಸ್ಕಾರ ಕೊಡುವುದು ಅತ್ಯಗತ್ಯವಾಗಿದೆ ಮತ್ತು ಎಲ್ಲರ ಕರ್ತವ್ಯವಾಗಿದೆ. ಗುರು ಹಿರಿಯರಿಗೆ ಗೌರವ ಕೊಡುವುದು, ಅತಿಥಿಗಳ ಸತ್ಕಾರ ಮಾಡುವುದು ಹಾಗೂ ಎಲ್ಲರೊಂದಿಗೆ ಪ್ರೀತಿ ಭಾವನೆಯಿಂದ ಮಾತನಾಡಿಸುವುದು, ಇದನ್ನು ನಾವು ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕ ಮಕ್ಕಳಿಗೆ ಕಲಿಸಿಕೊಟ್ಟರೆ ಅವರು ಅದನ್ನು ತಮ್ಮ ಜೀವನದಲ್ಲಿ ನಡೆಸಿಕೊಂಡು ಮುಂದೆ ಆದ ಮಾದರಿ ವ್ಯಕ್ತಿಯಾಗಿ ಇರುತ್ತಾರೆ. ಸಂಸ್ಕಾರ ಒಂದಿದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ಅದರಿಂದ ಮಕ್ಕಳಲ್ಲಿ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಬೆಳೆಯುತ್ತದೆ ಮತ್ತು ಆದರ್ಶ ವ್ಯಕ್ತಿಗಳಾಗುತ್ತಾರೆ. ಇಂದಿನ ಜೀವನದಲ್ಲಿ ಜಾಸ್ತಿ ಹೊರಗಿನ ತಿಂಡಿಗಳಿಗೆ ಎಲ್ಲರೂ ಹೋಗುತ್ತಿದ್ದಾರೆ. ಅದನ್ನು ಬಿಟ್ಟು ಜೈನ ಧರ್ಮವು ಸಾತ್ವಿಕ ಆಹಾರಕ್ಕೆ ಬಹಳ ಮಹತ್ವ ಕೊಟ್ಟಿದೆ. ಸಾತ್ವಿಕ ಆಹಾರ, ಒಳ್ಳೆಯ ಆಹಾರವನ್ನು ನಾವು ಮನೆಯಲ್ಲಿ ತಯಾರಿಸಿ ಸೇವಿಸಬೇಕು. ಇದರಿಂದ ಆರೋಗ್ಯ ಮತ್ತು ಹಣವು ಎರಡೂ ಉಳಿಯುತ್ತದೆ ಹಾಗೂ ಮಾನಸಿಕವಾಗಿ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತದೆ. ಅಪರಿಗ್ರಹ, ಪರಿಗ್ರಹ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಹಣದ ಹಿಂದೆ ಹೋಗುತ್ತಿದ್ದಾರೆ. ಇದರಿಂದ ಮಾನಸಿಕ ನೆಮ್ಮದಿ, ಶಾಂತಿ ಕಳೆದುಕೊಳ್ಳುತ್ತಿದ್ದಾರೆ. ಯಾರೊಂದಿಗೂ ಸಮಯ ಇಲ್ಲ ಅಂತ ಹೇಳುತ್ತಿದ್ದಾರೆ. ಹಿಂದಿನ ಕಾಲದಲ್ಲಿ ಕೂಡ 24 ಗಂಟೆಗಳೇ ಇದ್ದವು, ಈಗಿನಲ್ಲೂ 24 ಗಂಟೆ ಇದೆ. ಆದರೆ ಹಿಂದಿನ ಕಾಲದಲ್ಲಿ ಎಲ್ಲರೂ ಎಲ್ಲರ ಜೊತೆಗೆ ಬೆರೆತು ದಾನ ಧರ್ಮ ಮುಂತಾದ ಕ್ರಿಯೆಗಳಲ್ಲಿ ತೊಡಗಿ ತಮ್ಮ ಆತ್ಮ ಕಲ್ಯಾಣದ ಜೊತೆಗೆ ಎಲ್ಲರನ್ನೂ ಧರ್ಮದ ಹಾದಿಯಲ್ಲಿ ಹಿಡಿಸುತ್ತಿದ್ದರು. ಆದರೆ ಈಗ ಮೊಬೈಲ್ನಲ್ಲಿ ಜಾಸ್ತಿ ಬಳಕೆ ಹಾಗೂ ಪಾರ್ಟಿ ಇನ್ನಿತರ ಚಟುವಟಿಕೆಗಳನ್ನು ಅವಲಂಬಿಸಿ ತಡವಾಗಿ ಮಲಗಿ ತಡವಾಗಿ ಏಳುವುದು, ಇದರಿಂದ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿದ್ದಾರೆ. ಆದ್ದರಿಂದ ಜೈನ ಧರ್ಮದ ಮಹತ್ವವು ತುಂಬ ತುಂಬ ಇದೆ. ಮತ್ತು ರಾತ್ರಿ ಭೋಜನ ತ್ಯಾಗ, ಇದರಿಂದ ಇದು ಒಂದು ವೈಜ್ಞಾನಿಕ ಕಾರಣವಾಗಿದೆ. ರಾತ್ರಿಯಲ್ಲಿ ಕ್ರಿಮಿ ಸೂಕ್ಷ್ಮಾಣುಜೀವಿಗಳ ಉತ್ಪತ್ತಿ ಹೆಚ್ಚಾಗುತ್ತದೆ ಎಂದು ಜೈನರು ಸೂರ್ಯೋದಯಕ್ಕಿಂತ ಮುಂಚೆಯೇ ಊಟ ಮಾಡುತ್ತಿದ್ದಾರೆ. ಇದು ಒಂದು. ಎರಡನೇದ್ದು.
ಆಹಾರವು ಜೀರ್ಣವಾಗಿ ಆರೋಗ್ಯದಿಂದ ಇರಲು ಸಹಕರಿಸುತ್ತದೆ. ಜೈನ ಧರ್ಮ ಕ್ಷಮೆ, ಇದು ಜೈನ ಧರ್ಮದಲ್ಲಿ ಅತಿ ಮುಖ್ಯವಾದದ್ದು. ಕ್ಷಮೆ ಹೊಂದಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು. ಕ್ಷಮ ಇಲ್ಲದಿದ್ದರೆ ಏನು ಸಾಧಿಸಿದರೂ ಫಲವಿಲ್ಲ. ಮನುಷ್ಯ ಆದಷ್ಟು ಕ್ರೋಧವನ್ನು ಬಿಡಬೇಕು ಮತ್ತು ಶಾಂತಿಯಿಂದ ಇರಬೇಕು. ಶಾಂತಿ ಇದು ಎಂತಹ ಸಮಸ್ಯೆ ಬಂದರೂ ಅದನ್ನು ಎದುರಿಸುವ ಸಾಮರ್ಥ್ಯ ತಂದುಕೊಡುತ್ತದೆ. ಜೈನ ಧರ್ಮ ಇನ್ನೂ ಬಹಳ ಪ್ರಾಮುಖ್ಯತೆ ಹೊಂದಿದೆ. ಜೈ ಜಿನೇಂದ್ರಗಳು.